ನಮಸ್ಕಾರ ವೀಕ್ಷಕರೇ, ನಾನು doctor Bharani Raju, reiki grand master ಮತ್ತು ಮಾಸ್ಟರ್ ಹಿಪ್ನೋಟೈಸರ್. ಈಗ ಒಂದು ವ್ಯಕ್ತಿಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇದೆ ಅಂತ ಕಂಡು ಹಿಡಿಯುವುದು ಹೇಗೆ, ಅಥವಾ ಯಾವ ರೀತಿ ಅವನಲ್ಲಿ ಪ್ರವರ್ತನೆಗಳು ಚೇಂಜ್ ಆಗುತ್ತೆ, ಅಥವಾ ಯಾವ ರೀತಿ ಆ ನೆಗೆಟಿವ್ ಎನರ್ಜಿಗಳು ಅವನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈಗ ಉದಾಹರಣೆಗೆ ನೋಡಿ, ಒಂದು ವ್ಯಕ್ತಿ ಚೆನ್ನಾಗಿರ್ತಾನೆ. ಚೆನ್ನಾಗಿದ್ದಾಗ ಆ ಮಾಡುವಂಥ ಕೆಲಸಗಳಿರ್ಬೋದು, ಅಥವಾ ದೊಡ್ಡವ್ರಿಗೆ ಗೌರವ ಕೊಡೋದಿರ್ಬೋದು, ಹೆಂಡತಿ ಮಕ್ಕಳನ್ನ ಅಣ್ಣ ತಮ್ಮಂದ್ರನ್ನ ಪ್ರೀತಿಸುವ ವಿಧಾನ ಆಗಿರ್ಬೋದು, ಎಲ್ಲದರಲ್ಲೂ ನಾರ್ಮಲ್ ಆಗಿರುತ್ತೆ. ಯಾವಾಗ ಒಂದು ವ್ಯಕ್ತಿಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಅಂದರೆ ಅದು ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಇಲ್ಲ ಅಂದರೆ ಯಾವುದಾದ್ರು ಪ್ರೇತಾತ್ಮದ ಶಕ್ತಿ ಇರ್ಬೋದು, ಈ ಥರ ಬಂದು ಸೇರಿದಾಗ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಅವನಲ್ಲಿ ಬಿಹೇವಿಯರ್ ಚೇಂಜ್ ಆಗುತ್ತೆ. ಅಂದರೆ ಎಷ್ಟು ಪ್ರೀತಿಯಿಂದ ಇದ್ದಂತಹ ವ್ಯಕ್ತಿಯಲ್ಲಿ ತುಂಬ ಚೇಂಜಸ್, ಅಂದರೆ ಆ ವ್ಯಕ್ತಿಗಳನ್ನ ನೋಡಿದ್ರೆ ಅಸಡ್ಡೆ ಆಗೋದು, ಅವ್ರೇನಾದರೂ ಮಾತಾಡಿದಾಗ ಇವ್ರಿಗೆ ಬೇಜಾರಾಗೋದು, ಅಥವಾ ಅವ್ರ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಇರೋದು. ಮುಖ್ಯವಾಗಿ ಆ ವ್ಯಕ್ತಿಯಲ್ಲಿ ಕೋಪ ಜಾಸ್ತಿ ಆಗುತ್ತೆ, ಮತ್ತೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಏನಾದರೂ ಒಂದು ಚೂರು ವಿಷಯ ಗೊತ್ತಾಗಿದ ತಕ್ಷಣ ತುಂಬ ಸ್ಟ್ರೆಸ್ ಆಗೋದು, ತುಂಬ ಕೋಪ ಬರೋದು, ಅಥವಾ ಯಾರು ಏನೇ ಹೇಳಿದ್ರು ಆ ವ್ಯಕ್ತಿಗೆ ಇಷ್ಟ ಆಗದೆ ಇರೋವಂಥದ್ದು, ತುಂಬ ಇಷ್ಟಪಟ್ಟು ತಿನ್ನೋ ಅಡುಗೆಗಳನ್ನ ಬರ್ತಾ ಬರ್ತಾ ನಂಗೆ ಅದು ಟೇಸ್ಟ್ ಇಲ್ಲ ಅಂತ ಹೇಳೋದು, ಅಥವಾ ತುಂಬ ಇಷ್ಟಪಟ್ಟು ಮಾಡುವಂತಹ ಕೆಲಸಗಳನ್ನ ಬರ್ತಾ ಬರ್ತಾ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಆಗೋಗೋದು, ನಿದ್ರಾಹೀನತೆ ಆಗೋದು, ಅಥವಾ ಬಾಡಿ ಪೇನ್ಸ್ ಜಾಸ್ತಿ ಆಗೋದು, ಅಥವಾ ಯಾವುದಾದ್ರೂ ಒಂದು ಕಾಯಿಲೆ ಒಂದು ಸಮಸ್ಯೆ ಬಂದರೆ ತುಂಬ ದಿನ ಅದು ಕ್ಯೂರ್ ಆಗದೆ ಇರೋವಂಥದ್ದು. ಅಂದರೆ ಒಂದು ಸಣ್ಣ ಕಾಯಿಲೆನೂ ಸಹ ಅಥವಾ ಸಣ್ಣ ನೋವು ಸಹ ಬರ್ತಾ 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 ಜಾಸ್ತಿ ಆಗೋದು. ಮತ್ತೆ ನೆಕ್ಸ್ಟು ಆತ ಮಾಡುವಂತಹ ಕೆಲಸಗಳಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಇಲ್ಲದೆ ಇರೋದು, ಅಥವಾ ಆ ಕೆಲಸಗಳ ಮೇಲೆ ಆ ವ್ಯಕ್ತಿಗೆ ಇಂಟ್ರೆಸ್ಟ್ ಇಲ್ಲದೆ ಇರುವಂತಹದ್ದು. ಈ ಥರ ಅನೇಕ ಥರವಾದಂತಹ ಚೇಂಜಸ್ ಒಂದು ವ್ಯಕ್ತಿಯಲ್ಲಿ ನೆಗೆಟಿವ್ ಎನರ್ಜಿ ಬಂದು ಬಾಡಿಯನ್ನು ಸೇರಿದಾಗ ಈ ಥರ ಬೇಕಾದಷ್ಟು ಚೇಂಜಸ್ಸು, ಬೇಕಾದಷ್ಟು ತೊಂದರೆಗಳು ಉಂಟಾಗುತ್ತೆ. ಮತ್ತೆ ನೆಕ್ಸ್ಟು ಅಂತ ನೋಡಿದಾಗ ಆತ ಏನೇ ಮಾಡಿದ್ರು ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಎಷ್ಟೇ ಸಂಪಾದನೆ ಮಾಡಿದ್ರು ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ಎಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಹೆಸರನ್ನ ಉಳಿಸ್ಕೊಳಕ್ಕಾಗೋದಿಲ್ಲ, ಕೆಲಸ ಮಾಡೋ ಜಾಗದಲ್ಲಿ ಕಿರಿಕಿರಿ ಆಗುವಂಥದ್ದು, ಕೆಲಸ ಮಾಡೋ ಜಾಗದಲ್ಲಿ ನಂಬಿಕೆಯನ್ನ ಕಳ್ಕೊಳ್ಳೋವಂಥದ್ದು. ಇವ್ರು ಎಷ್ಟು ಒಳ್ಳೆ ಹೆಸರನ್ನ ತಗೊಂಡಿರ್ತಾರೋ ಅಷ್ಟು ನಂಬಿಕೆಯನ್ನ ಕಳ್ಕೊಳ್ತಾರೆ. ಅಥವಾ ಎಷ್ಟು ಕಷ್ಟಪಟ್ಟು ಮೊದಲು ಕೆಲಸ ಮಾಡಿರ್ತಾರೋ ಅದು ಬರ್ತಾ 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 ಅವ್ರು ಮಾಡಿರೋ ಕೆಲಸವನ್ನ ಅವ್ರ ಓನರ್ ಇರ್ಬೋದು, ಅವ್ರ ಬಾಸ್ ಇರ್ಬೋದು ಗುರ್ಸಲ್ಲ, ಅವ್ರಿಗೆ ಅಂತ ಒಂದು ಒಳ್ಳೆ ಹೆಸರು ಬರೋದಿಲ್ಲ. ಮತ್ತೆ ಏನಾದ್ರೂ ವಸ್ತುವನ್ನ ತಗೋಬೇಕು ಅಂದಾಗ ಎಷ್ಟು ದಿನ ಆದ್ರೂ ಆ ವಸ್ತುನ ತಗೊಳಕ್ಕಾಗೋದಿಲ್ಲ.
ಉದಾಹರಣೆಗೆ ಸೈಟ್ ತಗೋಬೇಕು, ತುಂಬಾ ಕಷ್ಟಪಟ್ಟು ದುಡಿತಾ ಇರ್ತಾರೆ, ತುಂಬಾ ಕಷ್ಟಪಟ್ಟು ಹಣ ಕೂಡಿರ್ತಾ ಇರ್ತಾರೆ. ಒಂದ್ ವೇಳೆ ಹಣ ಕೈಯಲ್ಲಿದ್ರು ಸಹ ಆ ಒಂದು ಸೈಟನ್ನ ತಗೊಳಕ್ಕೆ ಆಗದೆ ಇರೋಂಥದ್ದು, ಅಥವಾ ಎಷ್ಟೇ ಕಷ್ಟಪಟ್ಟು ಮನೆಯನ್ನ ಕಟ್ಟಕ್ಕೆ ಆಗದೆ ಇರೋಂಥದ್ದು, ಈ ತರ ಎಲ್ಲಾ ತರದ ಸಮಸ್ಯೆಗಳು ಸಹ ಒಂದು ಮನುಷ್ಯನಲ್ಲಿ ಉಂಟಾಗೋದಕ್ಕೆ ರೀಸನ್ ಏನಂದ್ರೆ ಅದು ನೆಗೆಟಿವ್ ಎನರ್ಜಿಗಳ ಪ್ರಾಬ್ಲಮ್ ಆಗಿರುತ್ತೆ. ಅದರಲ್ಲೂ ತುಂಬಾ ಬೇಗ ಪರಿಣಾಮವನ್ನ ಬೀರೋದು ಅಂತಂದ್ರೆ ಮಾನಸಿಕ ಸಮಸ್ಯೆಗಳು. ಈ ಮಾನಸಿಕ ಸಮಸ್ಯೆಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಮಲಗಿದ್ದಾಗ ಯಾರೋ ಕರ್ದಂಗಾಗೋದು, ಪಕ್ಕದಲ್ಲಿ ಯಾರೋ ಇದ್ದಂಗಾಗೋದು, ನಿದ್ದೆ ಮಾಡುವಾಗ ತಮ್ಮನ್ನ ಯಾರೋ ಪ್ರೆಸ್ ಮಾಡ್ದಂಗ ಆಗೋದು, ಮೆಂಟಲ್ ಬ್ಯಾಲೆನ್ಸ್ ಅನ್ನ ಕಳ್ಕೊಳ್ಳುವಂಥದ್ದು, ಅಂದ್ರೆ ಆಲೋಚನಾ ಶಕ್ತಿಯನ್ನ ಕಳ್ಕೊಳ್ಳುವಂಥದ್ದು. ಯಾಕಂದ್ರೆ ಅಲ್ಲಿ ಆಜ್ಞಾ ಚಕ್ರ ಬ್ಲಾಕ್ ಆಗ್ತಾ ಬರ್ತಾ ಇರುತ್ತೆ. ಯಾವಾಗ ಆಜ್ಞಾ ಚಕ್ರ ಬ್ಲಾಕ್ ಆಗುತ್ತೋ, ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಏನ್ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಜ್ಞಾನ ಸಹ ಅವ್ರಿಗೆ ಇಲ್ದೇ ಇರುವಂಥದ್ದು. ಅಥವಾ ಈಗ ಒಬ್ಬೊಬ್ಬರೇ ಹೋಗ್ತಾ ಇರ್ತಾರೆ, ನಮ್ಮ ಹಿಂದೆ ಯಾರೋ ಫಾಲೋ ಮಾಡ್ಕೊಂಡು ಬರ್ತಾ ಇದಾರೆ, ಅದು ಭ್ರಮೇನ ನೆಗೆಟಿವ್ ಎನರ್ಜಿನ ಸೆಕೆಂಡ್ರಿ, ಬಟ್ ಅವ್ರ ಮೈಂಡ್ ಆ ಥರ ಬಿಹೇವ್ ಮಾಡೋಕ್ಕೆ ಅದು ಸ್ಟಾರ್ಟ್ ಆಗಿರುತ್ತೆ. ಈ ರೀತಿಯ ಲಕ್ಷಣಗಳು ಕಂಡು ಬಂದ್ರೆ ಅದು ಯಾವುದೇ ಮಾನಸಿಕ ಒಂದು ಆಸ್ಪತ್ರೆಗೆ ಹೋದ್ರು, ನಿಮ್ಗೆ ಎಲ್ಲೇ ಹೋದ್ರು ತುಂಬಾ ದಿನ ರಿಸಲ್ಟ್ ಬರೋದಿಲ್ಲ. ಈಗ ನಾವ್ 2 ವರ್ಷದ ಡಿಪ್ರೆಷನ್ ಟ್ಯಾಬ್ಲೆಟ್ ತಗೊಂತಾ ಇದ್ವಿ, ರಿಸಲ್ಟ್ ಇಲ್ಲ. ಅಥವಾ ನಾವ್ ಎಷ್ಟೋ ದಿನಗಳಿಂದ ನಾವು ದೇವಸ್ಥಾನಗಳು ಸುತ್ತಾ ಇದೀವಿ, ನಮ್ಗೆ ಆ ಥರ ಈ ಥರ ಲಕ್ಷಣಗಳೆಲ್ಲ ಇದೆ, ನಮ್ಗೆ ಕ್ಲಿಯರ್ ಆಗ್ತಾ ಇಲ್ಲ ಅಂತ ಅಂದಾಗ ಒಂದು ಸರಿ ಅದನ್ನ ಬೇರೆ ಆಂಗಲಿಂದ ಆಲೋಚನೆ ಮಾಡಿ. ಅಂದ್ರೆ ನಮ್ಗೇನಾದ್ರೂ ಬೇರೆ ತರ ಸಮಸ್ಯೆಗಳು ಉಂಟಾಗ್ತಾ ಇದೆಯಾ, ಇದಕ್ಕೆ reiki ಚಿಕಿತ್ಸೆ ಮತ್ತು ಹಿಪ್ನೋಟಿಸ್ ಚಿಕಿತ್ಸೆ ಅವಶ್ಯಕತೆ ಇದೆಯಾ ಅಂತ ಯೋಚನೆ ಮಾಡಿ. ಯೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನ ತಗೊಂಡಾಗ ನೀವು ಆದಷ್ಟು ಬೇಗ ಈ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಇಲ್ಲ ಅಂದಾಗ ಏನಾಗುತ್ತೆ, ಯಾವ ಒಂದು ಮೈಂಡು ಕೆಲಸ ಮಾಡೋದಕ್ಕೆ ಉತ್ಸಾಹವನ್ನ ಕೊಡಲ್ವೋ ಅಥವಾ ಎನ್ಕರೇಜ್ ಅನ್ನ ಕೊಡಲ್ವೋ, ಅವಾಗ ಏನಾಗುತ್ತೆ ಅಂದ್ರೆ ಆ ವ್ಯಕ್ತಿ ಸೋಂಬೇರಿ ಆಗ್ತಾನೆ. ಯಾವಾಗ ಕೆಲಸ ಮಾಡಕ್ ಇಂಟ್ರೆಸ್ಟ್ ಇಲ್ವೋ ಆ ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನೇ ರಿಸೀವ್ ಮಾಡ್ಕೊಂಡ್ಬಿಡುತ್ತೆ. ಕೆಲ್ಸಕ್ಕೆ ಹೋಗಲ್ಲ, ಇಂಟ್ರೆಸ್ಟ್ ಇಲ್ಲ, ಆ ಹೋದ್ರೆ ಅಲ್ಲಿ ಕಿರಿಕಿರಿ, ಅಲ್ಲಿ ಕಿರಿಕಿರಿ ಆಗುತ್ತೆ, ನಾಳೆ ಕೆಲ್ಸಕ್ಕೆ ಹೋಗಲ್ಲ. ಈ ರೀತಿ ಏನಾಗುತ್ತೆ, ಕೆಲ್ಸಕ್ಕೆ ಹೋಗೋ ಇಂಟ್ರೆಸ್ಟು ದುಡಿಯೋ ಇಂಟ್ರೆಸ್ಟೇ ತಪ್ಪೋಗುತ್ತೆ. ಇದರಿಂದ ಅನೇಕ ತರವಾದಂಥ ಸೈಡ್ ಎಫೆಕ್ಟ್ಸು ನಮ್ಮ ಬಾಡಿಗೆ ಮತ್ತು ನಮ್ಮ ದೇಹಕ್ಕೆ ಬರ್ತಾ ಇರುತ್ತೆ. ಇದಕ್ಕೆ ಮೂಲ ಕಾರಣ ನೆಗೆಟಿವ್ ಎನರ್ಜಿಗಳ ವೈಬ್ರೇಷನ್ ಆಗಿರುತ್ತೆ. ಆದ್ರಿಂದ ಈ ತರ ಸಮಸ್ಯೆಗಳು ಬಂದಾಗ ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ. ಓಕೆನಾ? ನಮಸ್ಕಾರ ವೀಕ್ಷಕರೇ.